ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ ರೀ. Welcome back to my channel. ಎಲ್ಲರೂ ಹೆಂಗದಿರಿ ಸ್ನೇಹಿತರೆ? ಎಲ್ಲರೂ ಆರಾಮದಿರಿ ಅಂತ ಅನ್ಕೋತೀನಿ. ನಾವು ಕೂಡ ಆರಾಮದೀವಿ ರೀ. ಇದು ಸೋಮವಾರದ ಲಾಗ್ ನೋಡ್ರಿ. 3-4 ದಿನ ಸ್ವಲ್ಪ ಹಿಂದೆ ಬಂದಾವು. ಸೊ ಎಲ್ಲರೂ ಕೂಡ ನೋಡಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ಹಂಗೆ ನಿಮ್ಮ ಜೊತೆಗೆ ಒಂದಷ್ಟು ನನ್ನ ಮನಸ್ಸಿನ ಮಾತುಗಳನ್ನು ಹೇಳ್ಕೊಬೇಕಂತಕ್ಕೆ ಅನ್ಸಕತ್ತದ. ಹಾಗಾಗಿ ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡ್ರಿ. ಯಾಕಂದ್ರೆ ನನ್ನ ಮನಸ್ಸಲ್ಲಿರೋ ಕೆಲವೊಂದಿಷ್ಟು ಮಾತುಗಳು ನಿಮ್ಮ ಮನಸ್ಸಿನ ಮಾತುಗಳು ಕೂಡ ಆಗಿರ್ಬೋದು. ಸೊ ಇವಾಗ ಯಜಮಾನ್ರು ಮತ್ತು ಮಕ್ಕಳು ನೋಡ್ರಿ, ಬೆಳಗ್ಗೆ ಬೆಳಗ್ಗೆ ತರಕಾರಿ ಫ್ರೆಶ್ ಸಿಗ್ತದಂತೇಳಿ ಸೊ ನಾನೇ ಹೋಗ್ಬೇಕಂತ ಅಂದ್ಕೊಂಡೆ. ಯಜಮಾನ್ರು ಇಲ್ಲಿಲ್ಲ, ನಾವು ಹೋಗಿ ಬರ್ತೀನಿ ತಗೋ ಹುಡುಗರು ತೊಗೊಂಡು ಅಂತ ಹೇಳಿ ಸೊ ಹೊರಟಿದ್ದಾರೆ ನೋಡ್ರಿ. ಸೊ ಮತ್ತು ಇವಾಗ ಗಾಡಿ ಕಲ್ತಿದ್ದೀನಿ ಅಂದ್ರೆ ಸ್ವಲ್ಪ ಆ ಕಡೆ ಈ ಕಡೆ ಎಲ್ಲ ಹೋಗ್ತೀನಿ, ಬಿಟ್ರೆ ಮತ್ತು ಅದು ಒಮ್ಮೆ ಮರ್ತಂಗೆ ಆಗಿಬಿಡ್ತದಲ್ಲ, ಆ ಉದ್ದೇಶಕ್ಕೆ ನಾನು ಕೂಡ ಹೇಳಿದೆ. ಮತ್ತು ಮನ್ಯಾಗ ಇವಾಗ ಎದ್ದಿದ್ದೀವಿ. ಸೊ ಈ ವಿಡಿಯೋದೊಳಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಪ್ಪ ಅಂತಂದ್ರೆ ಫ್ರೆಂಡ್ಸ, ಸೊ ಒಬ್ಬರು ಸಿಸ್ಟರ್ ಅವರು ಹೆಣ್ಮಕ್ಳನ್ನೇ, ಬಟ್ 2 ತಿಂಗಳು ಹೊತ್ತಾಯ್ತು ನೋಡ್ರಿ. ನೀವು ನೋಡಿರ್ಬೋದು ಕಮೆಂಟ್ನಾಗ ಕೆಲವೊಂದಿಷ್ಟು ರಿಪ್ಲೈಗಳು ಮತ್ತು ರಿಟರ್ನ್ ರಿಪ್ಲೈಗಳು ಬಂದಿದ್ದು ಅನ್ನ ಕೆಲವೊಂದಿಷ್ಟು ಜನ ಅಬ್ಸರ್ವ್ ಮಾಡಿರ್ಬೋದು. ವಿಡಿಯೋ ನೋಡೋದು ಬಿಡೋಂಗಿಲ್ಲ, ನೋಡಿ ಬ್ಯಾಡ್ ಕಮೆಂಟ್ ಹಾಕೋದು ಬಿಡೋಂಗಿಲ್ಲ. ಒಂದು ಏನು ಹೇಳ್ತೀನಪ್ಪ ಅಂತಂದ್ರೆ, ನಾವು ಯಾರೇ ಇರಲಕ್ಕ ಯಾರೇ ಏನೇ ಮಾಡಲಕ್ಕ ಅವ್ರು ನಮಗೆ ಇಷ್ಟ ಆದರು ಅಂತಂದ್ರೆ ನಾವು ಅವ್ರ ಬೆನ್ನು ಹತ್ತಬೇಕು, ಅವರನ್ನು ನಾವು ಫಾಲೋ ಮಾಡಬೇಕು. ಅದು ಯೂಟ್ಯೂಬೇ ಇರಲಿ, ನಮ್ಮ ಅಕ್ಕಪಕ್ಕದವರೇ ಇರಲಕ್ಕ, ನಮ್ಮ ರಿಲೇಷನ್ನೇ ಇರಲಕ್ಕ, ನಮ್ಮ ಫ್ರೆಂಡ್ ಸರ್ಕಲೇ ಇರಲಕ್ಕ. ಸೊ ಅವ್ರು ನಮ್ಗೆ ಇಷ್ಟನೇ ಇಲ್ಲ ಅಂತಪ್ಪ ಅಂತಂದ್ರೆ ಅವ್ರ ಬೆನ್ನು ಯಾಕೆ ಹತ್ತಬೇಕು? ಅದು ನಮ್ಮ ಟೈಮ್ ವೇಸ್ಟ್ ಆಗುತ್ತಲ್ರಿ, ಹೌದಿಲ್ಲ? ಇನ್ನೊಂದು ಜೀವನದೊಳಗೆ ಫ್ಯಾಮಿಲಿಯವರಾಗಿರಲಕ್ಕ, ನಾವು ಯಾವುದೇ ಎಲ್ಲೇ ಇರಲಕ್ಕ, ಏನೇ ಮಾಡಲಕ್ಕ, ಯಾರ ಜೊತೆಗಾರ ಇರಲಕ್ಕ, ನಾವು ಎಲ್ಲರನ್ನೂ ಕೂಡ ಮೆಚ್ಚುಗೆಯಿಂದ ಮೆಚ್ಚಿಸ್ತೀವಂತ ಹೇಳೋಕ್ಕಾಗಲ್ಲ. ಎಲ್ಲೋ ನಮ್ಗೆ 10 ಮಂದಿ ನಮ್ಗೆ ಇಷ್ಟಪಟ್ರೆ ಒಬ್ಬರು ಇಬ್ಬರು ನಮ್ಮನ್ನು, ನಾವು ಅವ್ರಿಗೇನು ಕೆಟ್ಟದ್ದು ಮಾಡ್ಲಿಕ್ಕೆ ಬಲ್ಲ ಹೋತು. ಸೊ ನೋಡ್ತಾ ನೋಡ್ತಾ ಕೆಲವ್ರು ಇಷ್ಟ ಆಗ್ತಾರೆ, ಕೆಲವರಿಗೆ ನೋಡ್ತಾ ನೋಡ್ತಾ ಕೆಲವೊಬ್ರು ಅದೇನೋ ನೋಡ್ತಾ ನೋಡ್ತಾನೆ ದ್ವೇಷ ಮಾಡಂಗಂತ ಅನಿಸ್ಬಿಡುತ್ತೆ. ಆ ಥರ ಆದಾಗ ಸುಮ್ಮಿದ್ದು ಬಿಡ್ಬೇಕು. ಆದ್ರೆ ಅದನ್ನೇನೋ ಒಂದು ವಾದದಿಂದ ಮೊಂಡು ವಾದ ಮಾಡ್ತಾ ಟೈಮ್ ವೇಸ್ಟ್ ಮಾಡ್ತಾ ಯಾಕೆ ಇರ್ಬೇಕ್ರಿ? ಒಬ್ಬರು ಸತತವಾಗಿ 2 ತಿಂಗಳಿಂದ ಕಮೆಂಟ್ ಹಾಕಕತ್ತಿದಾರೆ, ಎಲ್ಲನೂ ಕೂಡ ಫೇಕ್ ಐಡಿಯಿಂದ ಕಮೆಂಟ್ ಬರಾಕತ್ತಿದಾವೆ. ಸೊ ಫ್ರೆಂಡ್ಸ್, ಇಲ್ಲಿ ನೀವು ನೋಡ್ತಿರ್ಬೋದು ಇಲ್ಲಿ ಎಷ್ಟು ನೀರು ನಿಂತಿದಾವೆ ಅಂತೇಳಿ. ಬೋರ್ ಚಾಲು ಮಾಡಿದ್ರಿ ಅಂಟೀರು, ಒಮ್ಮೆ ಅವರು ಮರ್ತು ಬಿಡ್ತಾರೆ ಬಂದ್ ಮಾಡೋದು. ಸೊ ನಾವು ಹೇಳೋಷ್ಟೊತ್ತಿಗೆ ಇಷ್ಟೆಲ್ಲ ನೀರು ಬಿದ್ದುಬಿಟ್ಟ ನೋಡ್ರಿ. ಇಲ್ಲಿ ನೋಡ್ತಿರ್ಬೋದು ನೀವು. ನಾನು ಈ ವಿಡಿಯೋಕ್ಕಿಂತ ಮುಂಚೆಗೆ ಒಂದು ವಿಡಿಯೋ ಹಾಕಿದ್ನೆಲ್ಲ, ಅಲ್ಲಿ ಜೋಳ ಹಸನು ಮಾಡತ್ತಿದ್ನೆ ಸಂಜೆ ಟೈಮ. ಮತ್ತು ದೀಪದನ್ನೆಲ್ಲನೂ ಕೂಡ ಹಚ್ಚೈತಿ, ಯಾಕೆ ಮತ್ತು ಕಸ ಹುಡುಗಲಿ ಬೆಳಗ್ಗೆ ಎದ್ದ ತಕ್ಷಣ ಹುಡುಗಿದ್ರೆ ಆಯ್ತು ಅಂತೇಳಿ ಜೋಳ ಹಸನು ಮಾಡಿದ್ನೆ. ಒತ್ತ ಮುಣಗಿತ್ತು ನೋಡ್ರಿ, ಎಲ್ಲ ಭಾಳ ಅಳ್ಳಿದ್ವು ಅವೆಲ್ಲನೂ. ಹಾಗಾಗಿ ಇಲ್ಲೇ ಸೈಡಿಗೆ ಕೇರಿದ್ದೆ ನಾನು.
ನೀರು ನೋಡಿರಿ, ಇಷ್ಟೊಂದು ನೀರು ಇಲ್ಲಿ ಮೋರಿವರೆಗೂ ಬಂದಾವು. ಜೋಳದ್ದೆಲ್ಲ ಕೇರಿದಂಥ ಮುಂದಿಂದು ಇದು ನೋಡ್ತಿರ್ಬೋದಲ್ಲ ನೀವು.
कसं दूध प्यायला ते.
ಸೊ ಇಷ್ಟು ನೀರು ಹರಿದು ಹೋಗಿದಾವೆ ನೋಡ್ರಿ. ಮತ್ತು ಹರಿದು ಹೋಗಿ ಮತ್ತು ಇಲ್ಲಿ ಕೆಲವು ಕಡೆ ಲಗೂಟನೆ ಒಣಗಿದಾವ, ಬಿಸಿಲು ಬಿದ್ದದ ನೀವು ನೋಡ್ತಿರ್ಬೋದು.
बघ कसं प्यायला लागलं ते दूध
ತುಂಬ ನೀರು ನಿಂತ ಕಡೆ ಹಸಿ ಅದ.
बघ आता पितं बघ.
ಸೊ ಹಾಗೆ ಹರಿದೋದಲ್ಲಿ ಒಣಗಿ ಒಣಗಿ ಇದಾಗ್ಯದ ನೋಡ್ರಿ. ನಮ್ಮ ಕೆಲಸಗಳೇ ನಮ್ಮ ಮನೆದೊಳಗೆ ನಮ್ಗೆ ರಗಡ್ ಇರ್ತಾವೆ ನೋಡ್ರಿ. ಅಂಥದ್ರೊಳಗೆ ಯಾರೋ ಒಂದು ಏನೋ ಬಂದು ಒಂದು ಕಮೆಂಟ್ ಹಾಕಿ ಅದರಿಂದ ಏನೋ ಒಂದು ಮನ್ಸಿಗೆ ನೋವು ಕೊಟ್ಟು ಹೋಗ್ತಾರಪ್ಪ ಅಂತಂದ್ರೆ, ನಾವು ಸೋಷಿಯಲ್ ಮೀಡ್ಯಾದಾಗ ಅದೀವಪ್ಪ ಅಂತಂದ್ರೆ, ನಾವು ಯಾರೆಲ್ಲ ಏನಾದರೂ ಕಮೆಂಟ್ ಹಾಕಿ ಹೋಗ್ಬೋದು ಅಂತ ಕೇಸ್ ಅಂದ್ಕೊಂಡ್ರೆ ನಾವು ಯಾಕೆ ಅನ್ನಿಸ್ಕೋಬೇಕು?
मारतय ते. ते पहिल्यापासून ते पहिल्यापासून आहे ते. दूध प्यायला का
ಸೊ ನಮ್ಮ ಮನೆಯವ್ರ ಒಂದು ಮಾತಂದ್ರೇ ಈಗಿನ ಕಾಲ್ದಾಗ ಅನ್ನಿಸ್ಕೊಳಕ್ಕೆ ಸಾಧ್ಯ ಆಗಂಗಿಲ್ಲ, ನಾವು ಅನ್ನಿಸ್ಕೊಳಂಗಿಲ್ಲ. ನಾವೇ ಇನ್ನೊಬ್ರಿಗೆ ಯಾರಿಗಾರ ಫ್ಯಾಮಿಲಿಯಾಗ ಒಂದು ಏನೋ ಒಂದು ಬುದ್ಧಿವಾದ ಅವ್ರು ಮಾಡಿರೋ ತಪ್ಪನ್ನು ತಿದ್ದಕ್ಕೆ ಹೋದ್ರೂ ಕೆಲವು ಸಲ ವಿಚಾರ ಮಾಡ್ತೀವಿ, ಹೆಂಗೆ ಹೇಳ್ಬೇಕಪ್ಪ ಅವ್ರಿಗೆ, ಡೈರೆಕ್ಟಾಗಿ ಹೇಳಂಗೆ ಹೇಳಬೇಕು ಏನಂತೇಳಿ. ಅಂಥದ್ರೊಳಗೆ ನಾವು ಏನೂ ತಪ್ಪೂ ಮಾಡ್ದೇ ಒಂದೇನೋ ಒಳ್ಳೆ ರೀತಿಯಾಗಿ ನಮ್ಮ ಜೀವನವನ್ನು ನಾವು ನಡೆಸ್ಕೊಂಡು ಹೋಗ್ಬೇಕಪ್ಪ. ನಾವು ಮಿಡಲ್ ಕ್ಲಾಸ್ ಫ್ಯಾಮಿಲಿದವರು, ಫೈನಾನ್ಸಿಯಲಿ ನಾವು ನಮ್ಮ ಯಜಮಾನ್ರಿಗೆ ಹೆಲ್ಪ್ ಮಾಡಿದ್ರಾಯಿತು, ನಮ್ಮದು ಕಷ್ಟ ಐತಿ, ಏನೋ ಒಂಚೂರು ಹೆಲ್ಪ್ ಆಗುತ್ತೆ ಅಂತೇಳಿ ನಾನು ಯೂಟ್ಯೂಬ್ ಮಾಡತ್ತೀನಿ. ಅದನ್ನು ನನ್ನನ್ನು ಅಷ್ಟೊಂದು ಟಾರ್ಗೆಟ್ ಮಾಡಿ ಕೆಲವರು ಒಬ್ಬರೇ ಅಂತ ಅನ್ಕೋತೀನಿ, ಮತ್ತು ಯಾರೂ ಇಲ್ಲ. ನನ್ನ ಗಂಡನ ಮನೆ ಫ್ಯಾಮಿಲಿ ಆಗಲಿ, ತವ್ರ ಮನೆ ಫ್ಯಾಮಿಲಿ ಆಗಲಿ, ಯಾರೂ ಕೂಡ ನನ್ನನ್ನು ದ್ವೇಷ ಮಾಡೋರು ಯಾರೂ ಇಲ್ಲ. ಸಣ್ಣ ಪುಟ್ಟ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇರ್ಬೋದು, ಅದು ಫ್ಯಾಮಿಲಿಯಾಗ ಎಲ್ಲೋ ಒಬ್ಬರು ಅಥವಾ ಇಬ್ಬರು ಅಷ್ಟೇ. ಅದನ್ನು ಬಿಟ್ಟರೆ ಉಳಿದವರೆಲ್ಲರೂ ಕೂಡ ಸಪೋರ್ಟ್ ಮಾಡೋರು ಅದಾರ. ಮತ್ತು ಅಷ್ಟೊಂದು ನನ್ನ ಬಗ್ಗೆ ಯಾರೂ ಇದು ಮಾಡೋರು ಇಲ್ಲ. ಸಣ್ಣ ಪುಟ್ಟ ಸಮಸ್ಯೆಗಳು ಬಂದು ಹೋಗ್ತಿರ್ತಾವೆ ಲೈಫ್ನೊಳಗೆ, ಆದ್ರೂ ನಾವು ಅದನ್ನು ಎದುರಿಸ್ಕೊಂಡು ಮುಂದೆ ಬಂದಿದ್ದೀವಿ. ಮತ್ತು ಎಲ್ಲರನ್ನು ಹಚ್ಕೊಳುವಂಥ ಸ್ವಭಾವ ನಂದೈತಿ. ಸೊ ಮನ್ಯಾಗ ಕುಂತ್ಕೊಂಡು ವೀಡಿಯೋ ಮಾಡೋದೇನು ದೊಡ್ಡ ಆಗೋದಲ್ಲ, ಹೊರ್ಗಡೆ ಹೋಗಿ ದುಡಿ, ಹೊರಗೆ ಹೋಗಿ ದುಡ್ಕೊಂಡು ಬಾ, ಹಂಗೆ ಹಿಂಗೆ ಅಂಥೇಳಿ ಕೆಲವೊಂದಷ್ಟು ಕಮೆಂಟ್ಗಳು ಬಂದಿದ್ದಾವೆ. ಸೊ ನಾನು ಹೌಸ್ ವೈಫ್. ಎಲ್ಲ ಹೆಣ್ಮಕ್ಳು ಯಾರು ಹೌಸ್ ವೈಫ್ ಇದ್ದವ್ರು ಯಾರು ಹೊರ್ಗಡೆ ಹೋಗಿ ದುಡಿತಾರೆ ಹೇಳ್ರಿ? ಮನ್ಯಾಗಿರುವಂಥದ್ದು ಅವ್ರಿಗೆ ಏನು ಒಂದು ಕಲೆ ಐತಿ, ಅದನ್ನು ಅವರು ಯೂಸ್ ಮಾಡಿಕೊಂಡು ಅವರಿಗೆ ಸಣ್ಣ ಪುಟ್ಟ ಕೈ ಖರ್ಚನ್ನು ಮಾಡ್ಕೊತಿರ್ತಾರೆ. ಸೊ ನಾನು ಟೇಲರಿಂಗ್ ಮಾಡ್ತೀನಿ ಫ್ರೆಂಡ್ಸ್, ನಿಮಗೆ ಗೊತ್ತಿರೋ ಹಂಗೆ ಬಂದು ಅರ್ಬಿಗಳ್ನ ನಾನು ಬಿಡೋಂಗಿಲ್ಲ. ಮತ್ತು ಇನ್ನೊಂದು, ನಾನು ಎಲ್ಲಿ ಹೊರಗಡೆ ಹೋಗಂಗಿಲ್ಲ, ಹಾಗಾಗಿ ಜಾಸ್ತಿ ಜನಕ್ಕೆ ನಾನು ಹೊಲಿಯೋದು ಕೂಡ ಗೊತ್ತಿಲ್ಲ. ಸೊ ಯಾರೆಲ್ಲ ಗೊತ್ತಿದ್ದವ್ರು ಅದಾರಲ್ಲ ಅವರೆಲ್ಲರೂ ಕೂಡ ತರ್ತಾರೆ ಹೊಲಿಗೆ ಹಾಕೊಳಕ್ಕಾಗಿರ್ಬೋದು. ಮಧ್ಯೆ ಮಧ್ಯೆ ವಿಡಿಯೋಗಳು ತೊಗೊಳಲ್ಲ. ನೀವೆಲ್ಲ ಕಟ್ಟಿಂಗ್ ಅದೇ ಹೇಳ್ಕೊಡ್ರಿ ಅಂತ ಹೇಳ್ತಿರ್ತೀರಿ, ನನಗೆ ಅಷ್ಟೊಂದದು ಒಬ್ಬೇಕಿನೇ ಎಲ್ಲ ಎಲ್ಲನೂ ಮಾಡೋದು. ಹಾಗಾಗಿ ನನಗೆ ಅದನ್ನು ಸರಿಯಾಗಿ ವೀಡಿಯೋ ಕ್ಯಾಪ್ಚರ್ ಮಾಡೋಕೆ ಆಗದೇ ಇರುವಂಥ ಉದ್ದೇಶದಿಂದಾಗಿ ನಾನು ಮಧ್ಯೆ ಮಧ್ಯೆ ಬಂದು ಒಂದಷ್ಟು ಬಟ್ಟೆಗಳು ಬಂದಿರ್ತಾವೆ ಹೊಲಿಯೋದಕ್ಕೆ, ಅದು ನನಗೆ ಹೊಲ್ದು ಕೊಟ್ಟು ಬಿಟ್ಟಿರ್ತೀನಿ. ಸೊ ನಾನಾಯಿತು, ನನ್ನ ಮನೆ ಆಯಿತು, ನನ್ನ ಗಂಡನ ಮನೆ ಫ್ಯಾಮಿಲಿ, ತವ್ರ ಮನೆ ಫ್ಯಾಮಿಲಿ ಎಲ್ಲರ ಜೊತೆಗೂ ಅಚ್ಚುಕಟ್ಟಾಗಿ ಮಾತಾಡಿಕೊಂಡು ಖುಷಿ ಖುಷಿಯಾಗಿಯೇ ಇರ್ತೀನಿ. ನನ್ನ ಪಾಡಿಗೆ ನಾನು ನನ್ನ ಮನೆಯನ್ನು ನೀಟಾಗಿ ಅಚ್ಚುಕಟ್ಟಾಗಿ ನನ್ನ ಫ್ಯಾಮಿಲಿಯನ್ನು ಇಟ್ಕೊಂಡು ನಾನು ಯೂಟ್ಯೂಬ್ ಕೆಲಸನ ಮಾಡಾಕತ್ತೀನಿ. ನನ್ನ ಎರಡು ಮಕ್ಕಳು ತಾಯಿ ನಾನು. ಸೊ ಒಬ್ಬ ಮನೆ ಸೊಸೆಯಾಗಿ, ಹೆಂಡತಿಯಾಗಿ, ತಾಯಿಯಾಗಿ, ಮಗಳಾಗಿ, ಸ್ನೇಹಿತಾಗಿ, ಎಲ್ಲ ರೀತಿಯಾಗೂ ಕೂಡ ನನ್ನ ಕರ್ತವ್ಯನ ನಾನು ನಿಭಾಯಿಸ್ಕೊಂಡು ಹೊಂಟಿದ್ದೀನಿ.
काय करताय बाबा ते?
ಸೊ ನನಗೆ ಹೊರಗಡೆ ಹೋಗಿ ಜಾಬ್ ಮಾಡೋಕೆ ಕೆಲವರು ಅಂದ್ರೆ ಒಬ್ಬರೇ ಅದು ಫೇಕ್
काय करताय?
बीट आहे, बीट बीट.
ಐಡಿಯಿಂದ ಪದೇ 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 ಬ್ಲಾಕ್ ಮಾಡ್ದಂಗೆಲ್ಲ ಹೆಚ್ಚೆಚ್ಚಿಗೆ ಬಂದು ಮಾಡಾಕತ್ತಿದ್ದಾರೆ.
बीट बीटला खायचं असतंय.
ಅವರು ಒಂದು ಹೆಣ್ಮಗಳಾಗಿ ಯಾಕೆ ನನಗೆ ಈ ಥರ ಟಾರ್ಗೆಟ್ ಮಾಡಿ ಮುದ್ದಮ್ ಬಂದು ಈ ಥರ ನೋವು ಕೊಡ್ಬೇಕಂತ ಮಾಡ್ತಾರೋ ಗೊತ್ತಿಲ್ಲ. ಇಲ್ಲೆಲ್ಲ ನೀರು ಎಷ್ಟು ನಿಂತಿದ್ದಾವೆ ನೀವು ನೋಡ್ತಿರ್ಬೋದು ನೋಡಿರಿ. ಬೆಳಗ್ಗೆ ಎದ್ದ ತಕ್ಷಣ ಒಂದು ಮೂಡ್ ಫ್ರೆಶ್ ಆಗಿ ಏನೋ ಎದ್ದು ಬಾಗಿಲು ತೆರೆದ ತಕ್ಷಣನೇ ಇದು ನೋಡಿದ ಗುಟ್ಟನ ನನಗಂತೂ ಮನ್ಸಿಗೆ ಸಿಗಿರಿ ಸಿಗಿರಿ ಆದಂಗಾಗಿ ಅಳುನೇ ಬಂದುಬಿಡ್ತು. ಇಷ್ಟು ನೀರು ನಿಂತಾವ, ಅದ್ರ ಜೊತೆ ಕಸನೂ ಕೂಡ ಐತಿ. ಇದನ್ನು ಬಿಡ್ಬೋದು, ಆದ್ರೆ ನನ್ನ ಮಕ್ಳು ಇಲ್ಲೇ ಓಡಾಡ್ತಾವ. ನಾವಿರುವಂಥ ವಾತಾವರಣ ನಾವು ಶುದ್ಧವಾಗಿ ಸ್ವಚ್ಛವಾಗಿ ಇಟ್ಕೋಬೇಕು. ಇಲ್ಲಿಕಂದ್ರೆ ನನಗೆ ಒಂಥರ ಕಿರಿಕಿರಿ ಆಗುತ್ತೆ, ಅದು ಇರುಸು ಮುರುಸು ಆಗ್ತದೆ. ಇದನ್ನು ಉಡ್ಗಿದಂಗೆಲ್ಲ ಒಳ್ಳೊಳ್ಳೆ ಬರ್ತದೆ ರೀ ನೀರು ಫ್ರೆಂಡ್ಸ. ಇದು ಅಂದರೆ ಜಾಸ್ತಿ ನಾವು ಪ್ರೆಷರ್ ಹಾಕಿ ಉಡುಗ್ಬೇಕಾಗ್ತದೆ. ಸೊ ನನಗೆ ಇವಾಗ ಬೆನ್ನು ನೋವು ಜೊತೆಗೆ ಕಿಬ್ಬೊಟ್ಟೆ ನೋವು ಅಂತ ನೋಡ್ರಿ, ಅದು ಕೂಡ ಪೇನ್ ಅಂತ ಅನ್ಸಾಕತ್ತೈತಿ. ನನಗೆ ನನ್ನದೇ ಆದ ಸಮಸ್ಯೆಗಳು ಎಷ್ಟೋ ಇರ್ತಾವೆ, ಅದನ್ನೆಲ್ಲ ಬದಿಗೆ ಒತ್ತಿ ನೀವು ನಿಮ್ಮ ಒಂದು ಕ್ವಾಲಿಟಿ ಟೈಮನ್ನು ನಮ್ಮ ವೀಡಿಯೋದಾಗ ಕೊಡ್ತೀರಪ್ಪ, ನಿಮಗೂ ಯಾಕೆ ಬೇಜಾರು ಮಾಡಬೇಕು, ನಿಮಗೂ ಸಮಸ್ಯೆ ಇರ್ತಾವೆ. ಅದಕ್ಕಂತೇಳಿ ನಾನೆಲ್ಲನೂ ಕೂಡ ಫೇಸ್ ಮಾಡ್ಕೊಂಡು ಸೈಡಿಗೆ ಅದನ್ನೆಲ್ಲನೂ ನನ್ನ ನೋವನ್ನು ಮರೆತು ಖುಷಿ ಖುಷಿಯಾಗಿ ವೀಡಿಯೋ ಮಾಡ್ತೀನಿ.
डाळिंबा
ನನಗೆ ಗೊತ್ತಿರುವಂಥ ಸಣ್ಣ ಪುಟ್ಟ ರೆಸಿಪಿಗಳಾಗಿರ್ಬೋದು, ನನ್ನ ದಿನಚರಿ ಏನೈತೆ ಅದನ್ನ ನಾನು ಶೇರ್ ಮಾಡ್ಕೋತೀನಿ.
डाळिंबला बी खायचं असतंय बापू. डाळिंब फ्रूट असताय.
ಅದನ್ನು ಬಿಟ್ಟರೆ ಇಲ್ಲದೇ ಇರುವಂಥದ್ದನ್ನು ದಿನ ಎಲ್ಲಿಂದ ಏನು ಕಂಟೆಂಟ್ ತೊಗೊಂಬರಲಿ ಹೇಳ್ರಿ.
फ्रूटला खायचं असतंय.
ಅದ ಮನೆ ಕೆಲಸ ಮಾಡ್ತಿ, ಅದ ನಿನ್ನ ಮಗನ ತೋರಿಸ್ತಿ, ಅದ ನಿನ್ನ ಗಂಡನ ತೋರಿಸ್ತಿ, ಅದ ಕಸ ಹುಡುಗಿದ್ನೆ, ನೀರು ಹುಡುಗಿದ್ನೆ, ನೀರು ತುಂಬಿದ್ನೆ, ನೀರು ಚೆಲ್ಲಿದ್ನೆ, ಇದೇ ಹೇಳ್ತಿದ್ದಿ ಹಂಗೆ ಹಿಂಗೆ ಅಂಥೇಳಿ.
फ्रूट खाल्ली की ताकद येत आहे. मामा बघितले, फ्रूट खाल्ली की ताकद येते म्हणून.
ಮತ್ತೆಲ್ಲ ಬ್ಲಾಗ್ ಚಾನಲ್ ಮಾಡುವಂಥವ್ರು ಏನು ತೋರಿಸ್ತಾರೆ ಹೇಳ್ರಿ. ನಾನೇ ಅಂತಲ್ಲ, ಎಂತೆಂಥೋ ಹೈಪೈ ಇರುವಂಥ ಸೆಲೆಬ್ರಿಟಿಗಳೇ ವ್ಲಾಗ್ ಮಾಡ್ತಿದ್ದಾರೆ, ಅವರು ಅದನ್ನೇ ತೋರಿಸ್ತಾರೆ.
द्राक्षी पप्पा, मैं द्राक्षी खाल्ली.
ಎದ್ದಿದ್ದೀವಿ ನಾವು, ಅದನ್ನು ಟಿಫನ್ ತಿಂತೀವಿ, ಆ ಜ್ಯೂಸ್ ಕುಡಿತೀವಿ, ನಾವು ಆ ಶಾಪಿಂಗ್ ಮಾಡ್ತೀವಿ, ನನಗೆ ಅದು ಡ್ರೆಸ್ ಇಷ್ಟ, ನನಗಿದು ಡ್ರೆಸ್ ಇಷ್ಟ, ನನಗೆ ಆ ತಿಂಡಿ ಇಷ್ಟ, ಇದನ್ನೇ ಹೇಳ್ತಾರಲ್ಲ ಅವರೂ.
द्राक्षी द्राक्षी चिकू खाल्ली. मी द्राक्षी चिकू आणलं का? द्राक्षी चिकू खाल्ली.
ಆದ್ರೆ ಅವ್ರ ಲೈಫ್ ಹೈಪೈ ಇರ್ತೈತಿ, ಅವ್ರು ಒಳ್ಳೊಳ್ಳೆ ಬಟ್ಟೆ ಇರ್ತಾವೆ, ಒಳ್ಳೊಳ್ಳೆ ಮನೆ ಇರ್ತದೆ.
ಯಾಕ?
ಸೊ ನಮ್ಮದು ಏನೈತಲ್ಲ ನಾವು ಅಷ್ಟೇ ತೋರಿಸ್ಬೇಕಾಗ್ತದೆ. ಮತ್ತು ನೋಡೋರಿದ್ರೆ ನೋಡಿರ್ಬೇಕಲ್ಲ, ನೋಡ್ತಾರೆ ವಿಡಿಯೋ ಮತ್ತು ಈ ಥರ ಏನೇನೋ ಕಮೆಂಟ್ಗಳು ಬರ್ತಾವೆ.
मग काय बघता होते?
ಕೆಲವು ಸಲ ಅವರೇ ಡಿಲೀಟ್ ಮಾಡ್ಕೊಂಡ್ಬಿಡ್ತಾರೆ ಕಮೆಂಟ್ ಹಾಕಿ.
थांबा थांबा
ಯಾರೂ ಕೂಡ ಆ ಥರ ಒಬ್ರಿಗೊಬ್ರು ಮನಸ್ಸು ನೋಯಿಸೋವಂಥ ಕೆಲಸ ಮಾಡೋದಕ್ಕೆ ಹೋಗಬೇಡ್ರಿ.
पप्पी, थांबा थांब
ನಿಮ್ಮ ಟೈಮನ್ನು ಆ ಥರ ವೇಸ್ಟ್ ಮಾಡೋದಕ್ಕೆ ಹೋಗಬೇಡ್ರಿ.
थांब.
ನಿಮ್ಮ ಮನೆಗೆ, ನಿಮ್ಮ ಫ್ಯಾಮಿಲಿಗೆ ನೀವು ಟೈಮ್ ಕೊಡಿರಿ. ಅದು ನೆಗೆಟಿವ್ ಕಮೆಂಟ್ ಯಾರು ಹಾಕಕತ್ತಾರೆ ನೋಡಿರಿ, ಅವ್ರಿಗೆ ಅಷ್ಟೇ
ये ये दाखव मला.
ए, तू इथं बस, दाखवतो.
ಫ್ರೆಂಡ್ಸ. ಎಲ್ಲರೂ ನನಗೆ ಭಾಳಷ್ಟು ಪಾಸಿಟಿವ್ ಆಗಿ ಹೋಪ್ಸ್ ಕೊಡ್ತೀರಿ.
झोप इथं, मी दाखवतो तुला. मी घेतो, मोबाईल दम जरा.
ನೋಡೋರು ಸ್ವಲ್ಪ ಜನ ಇದ್ರೂ ನನಗೆಲ್ಲ ಒಂದು ಒಳ್ಳೊಳ್ಳೆ ಜನರು ಸಿಕ್ಕಿರಿ.
मी घेतो तिथं झोप पिल्ले.
ಆದರೆ ಯಾರೋ ಮುದ್ದಮ್ಮೆ ಮಾಡಾಕತ್ತಿದ್ದಾರೆ, ಅದಂತೂ ಪಕ್ಕ ಗೊತ್ತಾಗುತ್ತೆ. ಸೊ ಯಾರೇ ಆಗಲ್ಲಕ್ಕ ನಿಮ್ಮ ಲೈಫನ್ನು ನೀವು ನೋಡ್ಕೋರಿ ಅಷ್ಟೇ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅವ್ರನ್ನ ಮುದ್ದಮ್ ನೋಡ್ತಾರೆ ವೀಡಿಯೋ, ನನಗೆ ಗೊತ್ತೈತಿ, ಎಲ್ಲ ವೀಡಿಯೋನೂ
चल, थांबा.
किती बघत तुला?
ನೋಡಿರ್ತಾರೆ. ನೋಡಿ ಒಂದು ಏನಾದರೂ ಬ್ಯಾಡ್ ಕಮೆಂಟ್ ಹಾಕಿ ಹೋಗ್ಬಿಡೋದು ಬೇರೆ ಬೇರೆ ಫೇಕ್ ಐಡಿಯಿಂದ.
किती बघत
ಇಷ್ಟೊಂದು ಪೇಷನ್ಸ ಅವರಿಗೆ ದೇವ್ರು ಎಷ್ಟಾರು ಕೊಟ್ಟನೋ ಗೊತ್ತಿಲ್ಲ, ಬಟ್ ಆ ಟೈಮನ್ನು ನಿಮ್ಮ ಫ್ಯಾಮಿಲಿ ಮ್ಯಾಗ ನೀವು ಕೊಡಿರಿ.
ಸೊ ಸುಮ್ಮ ಸುಮ್ಮನೆ ನನಗೆ ಏನಾದರೂ ಬಂದು ಒಂದು ಕಮೆಂಟ್ ಹಾಕಿ ನನಗೆ ಇರುವಂಥ ಸಮಸ್ಯೆಗಳು ರಗಡಾಗಿರ್ತಾವೆ, ಅದ್ರಾಗ ನಿಮ್ಮ ಸಮಸ್ಯೆ ತೊಗೊಂಡು ನಾನು ಮತ್ತಿಷ್ಟು ಸ್ವಲ್ಪ ಕುಗ್ಗೋದು ಬೇಡ. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ. ಸೊ ಈ ವಿಡಿಯೋದೊಳಗೆ ಸ್ವಲ್ಪ ನಿಮ್ಗೆ ಯಾರಿಗಾದ್ರೂ ಬೇಜಾರಾಗಿದ್ದರೆ ಪ್ಲೀಸ್ ಕ್ಷಮೆ ಇರಲಿ. ಯಜಮಾನ್ರು ಮತ್ತು ಮಕ್ಕಳು ಆಲ್ರೆಡಿ ಇವಾಗ ನೋಡಿರಿ ಮಾರ್ಕೆಟ್ಗೆ ಹೋಗಿ ಬಂದರು, ಸ್ನಾನ ಅದೆಲ್ಲ ಮಾಡ್ಕೊಂಡ್ರು. ನಾನು ಕೂಡ ಈಗ ಕೆಸರು ಉಪ್ಪಿಟ್ಟು ನೋಡಿರಿ, ಮೊನ್ನೆ ಅವ್ವ ಊರಿಂದ ಕಳಿಸಿದ್ಲಲ್ಲ, ಇನ್ನೊಂದು ಸ್ವಲ್ಪ ಉಳ್ದಿದ್ವು ಅವು, ಅದಕ್ಕಂತೇಳಿ ಮತ್ತು ಹಾಗೆ ಮಾಡಿದ್ರಾಯ್ತು. ಮತ್ತು ಭಾಳ ದಿನ ಬಿಟ್ಟರೆ ಹುಳ ಆಗ್ತಾವ್ರಿ ಅವು. ಸೊ ಫ್ರೆಂಡ್ಸ, ನಿಮಗೆ ಅನ್ನಿಸ್ತಿರ್ಬೋದು ಮತ್ತು ಈ ಥರ ಬ್ಯಾಡ್ ಕಮೆಂಟ್ ನೀವು ಇಗ್ನೋರ್ ಮಾಡಿರಿ, ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳೋದಕ್ಕೆ ಹೋಗ್ಬೇಡ್ರಿ ಸಿಸ್ಟರ್, ನೀವು ಏನಂತ ನಮ್ಗೆ ಗೊತ್ತಂತ ನೀವು ಹೇಳ್ತೀರಿ. ನಾನು ಒಂದಲ್ಲ ಎರಡಲ್ಲ 3 ವರ್ಷದಿಂದ ವೀಡಿಯೋ ಮಾಡ್ಕೊತಾ ಬರಾಕತ್ತೀನಿ ರೀ ಫ್ರೆಂಡ್ಸ. ಯಾವುದೇ ರೀತಿಯಾದಂಥ ಬ್ಯಾಡ್ ಕಮೆಂಟ್ ನನ್ನ ಚಾನಲ್ಗಿಲ್ಲ. ಸೊ ಈ ಥರ ಏನಾದರೂ ಒಂದು ಬಂದು ಅದು ನಮ್ಮ ಫುಲ್ ಎಷ್ಟು ಹೇಳ್ಬೇಕು ನಮ್ಮ ಫ್ಯಾಮಿಲಿದು ಅಷ್ಟೇ ಹೇಳಿರ್ತೀನಿ, ಹೆಚ್ಚೆಚ್ಚಿಗೆ ಹೇಳೋಕೆ ನನಗೆ ಇಷ್ಟ ಇಲ್ಲ. ಆ ಥರ ನನ್ನ ಫ್ಯಾಮಿಲಿದೆಲ್ಲ ಹೇಳ್ಕೊತ ಕೂತ್ನಪ್ಪ ಅಂತಂದ್ರೆ ಅದು ಮುಂದೆ ಒಂದಿನ ಅದು ನನಗೇ ಯಾಕಾದರೂ ಶೇರ್ ಮಾಡ್ಕೊಂಡೇನೋ ಅನ್ನೋ ಒಂದು ಪಶ್ಚಾತ್ತಾಪ ಕಾಡಬಾರ್ದು. ಯಾಕಪ್ಪ ಅಂದ್ರೆ ಒಬ್ಬೊಬ್ಬರು ಒಳ್ಳೆಯವರು ನಮ್ಮನ್ನು ಒಂದೊಂದು ಟೈಮ್ದಾಗ ಬೇರೆ ಥರ ನೋಡ್ಬೋದು, ಮತ್ತು ನಮ್ಮ ಜೊತೆಗೆ ಯಾರು ಕೆಟ್ಟದಾಗಿರ್ತಾರೆ ನೋಡಿರಿ, ಅವ್ರು ನಮ್ಮ ಜೊತೆಗೆ ಮುಂದೆ ಒಳ್ಳೆತನದಿಂದನೂ ಕೂಡ ಇರ್ಬೋದು. ಆ ಟೈಮ್ದಾಗ ಇಂಥ ಒಂದು ಒಪಿನಿಯನ್ಗೆ ಮಾತಾಡಿರುವಂಥ ವಿಡಿಯೋ ನೋಡಿದ್ರೆ ಅವ್ರಿಗೂ ಬೇಜಾರಾಗ್ಬೋದು. ನನಗೆ ಯಾರಿಗೂ ಬೇಜಾರು ಮಾಡೋಕ್ಕೂ ಇಷ್ಟ ಇಲ್ಲ. ಸೊ ಹಾಗಾಗಿ ನನಗೆ ಸಿಂಪತಿ ಪಡ್ಕೊಳೋದಾಗಿತ್ತಪ್ಪ ಅಂತಂದ್ರೆ ನನ್ನ ಲೈಫಲ್ಲಿ ಮದುವೆ ಆದಾಗಿಂದ ಇಲ್ಲಿವರೆಗೂ ಕೆಲವೊಂದಷ್ಟು ಹೇಳ್ಕೊಬಾರ್ದು ಅವನ್ನ, ಅಷ್ಟು ಘಟನೆಗಳು ರಿಯಲಾಗಿ ನಡೆದಿರುವಂಥ ಘಟನೆಗಳು ಹೇಳಿದರೆ ನನಗೆ ಸಾಕಷ್ಟು ವ್ಯೂಸ್ ಬರ್ತಾವೆ. ಮತ್ತು ಇದ್ದಿದ್ದನ್ನು ಹೇಳ್ಕೊಳೋದಕ್ಕೆ ಯಾವುದೇ ಭಯ ನನಗಿಲ್ಲ. ಆದ್ರೆ ಇನ್ನೊಬ್ರಿಗೆ ಬೇಜಾರಾಗಬಾರ್ದು, ಆ ಹೇಳುವಂಥ ಮಾತಿನೊಳಗೆ ಇನ್ನೊಬ್ಬರು ಕೂಡ ಅದ್ರೊಳಗೆ ಬಂದು ಹೋಗ್ತಾರಲ್ಲ, ಸೊ ಅದಕ್ಕೋಸ್ಕರ ನಾನು ಅವ್ರಿಗೂ ಬೇಜಾರಾಗಬಾರ್ದು. ಮುಂದೊಂದು ದಿನ ಅವ್ರು ನಮ್ಮ ಜೊತೆ ಚಲೋನೇ ಇರ್ತಾರೆ, ಮತ್ತು ಯಾಕೆ ಆಮೇಲೆ ಅದನ್ನು ಅವ್ರು ನೋಡಿ ಮತ್ತೆ ಇಲ್ಲದೆ ಇರುವಂಥ ಮನಸ್ತಾಪಗಳು ಮಾಡ್ಕೊಳೋದು ಬೇಡ. ಹಾಗಾಗಿ ನಾನು ಏನನ್ನು ಹೇಳ್ಕೊಳಕ್ಕೆ ಹೋಗಲ್ಲ, ಮತ್ತು ನಾನು ಯಾವುದೇ ರೀತಿಯಾದಂಥ ಸಿಂಪತಿನೂ ಕೂಡ ತೊಗೊಳಕ್ಕೆ ಹೋಗಲ್ಲ. ನನ್ನ ಕಷ್ಟ ಸುಖನ ನಿಮ್ಮ ಜೊತೆಗೆ ನನಗೆ ಹೇಳ್ಕೊಬೇಕು ಅನ್ಸಿದ್ರೆ ಕೆಲವೊಂದಿಷ್ಟು ಹೇಳ್ಕೊತೀನಿ ರೀ. ಇಲ್ಲಿಕಪ್ಪ ಅಂತಂದ್ರೆ ನಂದು ನನಗೆ ಬಿಡಪ್ಪ ಅಂತ ಕೇಸಿ ಸುಮ್ಮನೆ ಏನಿರೋದನ್ನು ನಕ್ಕೋತಾನೆ ವಿಡಿಯೋನ ಮಾಡ್ತಾ ಹೋಗ್ತಿರ್ತೀನಿ ಫ್ರೆಂಡ್ಸ. ಬಟ್ ಏನೋ ಗೊತ್ತಿಲ್ಲ, ಹೊರಗಡೆ ಹೋಗಿ ಜಾಬ್ ಮಾಡು, ಅದು ಮಾಡು, ಇದು ಮಾಡು, ಮತ್ತು ಮೇನ ನಮ್ಮ ಅತ್ತೆ ಬಗ್ಗೆ ಕಮೆಂಟ್ಗಳು ಬರತ್ತವ, ನಮ್ಮ ಯಜಮಾನ್ರ ಬಗ್ಗೆ ಬರೋಕತ್ತವ. ಯಾಕೆ ರೀ ಫ್ರೆಂಡ್ಸ, ಯಾಕೆ ಇಷ್ಟೊಂದು ಟೈಮ್ ತೊಗೊಂಡು ನನ್ನಿಂದ ಅವ್ರು ಯಾರು ಬೆನ್ನು ಹತ್ತಿದಾರೋ ಏನೋ ಇಲ್ಲ. ನಿಮ್ಮದು ನೀವು ನೋಡ್ಕೋರಿ ಸಾಕಷ್ಟೇ. ನಿಮ್ಮ ಜೀವನ, ನಿಮ್ಮ ಫ್ಯಾಮಿಲಿ, ನಿಮ್ಮ ಖುಷಿನ ನೀವು ನೋಡ್ಕೋರಿ, ಅದ್ರೊಳಗೆ ನಿಮ್ಗೆ ಸಾಕಷ್ಟು ಬೆನಿಫಿಟ್ ಐತಿ. ಬಟ್ ನಾನಾಯಿತು, ನನ್ನ ಪಾಡಾಯ್ತು ಅಂತ ಇರ್ತೀನಿ. ನನಗೆ ಆ್ಯಕ್ಚುಲಿ ಇಲ್ಲಿ ಯಾರು ಫ್ರೆಂಡ್ಸ್ ಅಂತಲೂ ಕೂಡ ಇಲ್ಲ. ನನ್ನ ಯೂಟ್ಯೂಬ್ ಫ್ರೆಂಡ್ಸನ್ನೇ ನೀವು ರಗಡ್ ಮಂದಿ ಆಗಿರಿ. ಅದನ್ನು ಬಿಟ್ಟರೆ ನನಗೆ ನಮ್ಮ ನೆಗೆಣ್ದೇರು, ನಮ್ಮ ಅತ್ತಿದೇರು, ನಮ್ಮ ಮಾವದೇರು, ನಮ್ಮ ಮೈದುನದೇರು ಇವರೇ ನನಗೆಲ್ಲನೂ ಆಗಿದ್ದಾರೆ. ನನಗೆ ಇವ್ರನ್ನ ಬಿಟ್ಟು ಬೇರೆ ಪ್ರಪಂಚನೂ ಕೂಡ ಇಲ್ಲ.
ಈಗೆಲ್ಲ ಮನೆ ವಿಷಯವಾಗಿ ಎಲ್ಲರೂ ಹೊರಗಡೆ ಬಂದಿದ್ದೀವಿ. ನನಗೆ ಇನ್ನೊಬ್ಬರು ಸಿಸ್ಟರು ಕೂಡ ಕಮೆಂಟ್ ಹಾಕಿದರು, ಮೇಲೆ ಮಾಡಿದರು. ಸೊ ಒಂದು ಯೂಸ್ಫುಲ್ಲು ಕಂಟೆಂಟು ಆಗುತ್ತೆ ರೀ, ಅದ್ರ ಬಗ್ಗೆ ನೀವು ಹೇಳ್ಕೋರಿ ಅಂತ ಹೇಳಿ ಭಾಳಷ್ಟು ವಿನಯತೆಯಿಂದ ಕೂಡ ಕೇಳಿದ್ದಾರೆ. ಬಟ್ ನನಗೆ ಅದ್ರ ಬಗ್ಗೆ ಇನ್ನೂ <laughs> ವೀಡಿಯೋ ಮಾಡೋದಕ್ಕೆ ಆಗೇ ಇಲ್ಲ. ಸೊ ಖಂಡಿತವಾಗ್ಲೂ ಅವರು ಈ ವಿಡಿಯೋ ನೋಡತ್ತಿರ, ಸೊ ಪ್ಲೀಸ್ ಸಿಸ್ಟರ್, ನಾನು ಮತ್ತೆ ಆದಷ್ಟು ಲಘುಟನೆ ಮಾಡ್ತೀನಿ. ನೀವು ಕೇಳಿರುವಂಥ ಕ್ವಶನ್ಗೆ ವಿಡಿಯೋ ಮಾಡ್ತೀನಿ. ಸೊ ಬೇಜಾರು ಮಾಡ್ಕೊಳೋದಕ್ಕೆ ಹೋಗಬೇಡ್ರಿ. ಸೊ ಇಲ್ಲಿ ಉಪ್ಪಿಟ್ಟು ನೋಡ್ರಿ, ಕೆಸರಿರೋದು ಉಪ್ಪಿಟ್ಟು ಊರಿಂದ ತಂದು ಮತ್ತು ಹುಳ ಹತ್ತಿ ಬಿಡ್ತಾವ್ರಿ ಇವು. ಹಿಂಗಾಗಿ ಮತ್ತು ಅವನ್ನ ಮಾಡಿ ಮುಗಿಸಿಬಿಟ್ಟೆ. ಅದ್ರ ಜೊತೆ ಲಿಂಬೆಹಣ್ಣು ಇಟ್ಕೊಂಡು ನಾಷ್ಟ ಮಾಡಕ್ಕೆ ಹತ್ತಿದ್ದಾರೆ ನೋಡ್ರಿ. ಸೊ ಭಾಳ ಏನೋ ಹೇಳ್ಕೊಬೇಕಂತ ಅನ್ನಿಸ್ತಿರ್ತೀನಿ, ಎಲ್ಲ ಮನಸ್ಸಿನೊಳಗೆ ಗಜಿ ಬಿಜಿ ಗೊಂದಲ ಆಗಿ ಒಂದೊಂದು ಸರಿಗೆ ಎಡಿಟಿಂಗ್ ಮಾಡತ್ನ್ಯಾಗ ವಾಯ್ಸ್ ಓವರ್ ಕೊಟ್ಟಿರ್ತೀನಿ ನೋಡ್ರಿ. ಯಾವ್ದು ಹೇಳ್ಬೇಕು ಯಾವ್ದು ಬಿಡಬೇಕು ಅನ್ನೋ ವಿಚಾರದೊಳಗೆ ಏನು ಹೇಳಿರ್ತೀನಿ ಏನು ಬಿಟ್ಟಿರ್ತೀನಿ ಅಂತ ನನಗೆ ಒಮ್ಮೊಮ್ಮೆ ತರಕ್ಕೆ ಬರೋಂಗಿಲ್ಲ. ದಯವಿಟ್ಟು ಏನಾದರೂ ತಪ್ಪಾಗಿ ಈ ವಿಡಿಯೋದಾಗ ಮಾತಾಡಿದ್ನಪ್ಪ ಅಂದ್ರೆ ಖಂಡಿತವಾಗ್ಲೂ ಕ್ಷಮೆ ಇರಲಿ. ಸೊ ಮನೆಯವ್ರೇ ಒಂದು ಮಾತು ಯಾರಾದರೂ ಏನಾದರೂ ಅಂದ್ರೆ ಅನ್ಸ್ಕೊಳಂಗಿಲ್ಲ ರೀ ಯಾರೂ ಖಂಡಿತವಾಗ್ಲೂ. ಅಂಥದ್ರೊಳಗೆ ಮತ್ತು ಯಾರೋ ಏನೋ ಒಂದು ಹೇಳ್ತಾರಪ್ಪ ಅಂತಂದು ಅದನ್ನ ಇಗ್ನೋರ್ ಮಾಡೋದು ಭಾಳ ತಗಲ್ರಿ, ಮಾಡಿರ್ತೀನಿ. ಬಟ್ ಅಂದ್ರೂ ಒಂದು ಮಾಡಿದ್ರೆ ಮತ್ತೊಂದು ಐಡಿ ಇಟ್ಕೊಂಡು ಬಂದು ಮುದ್ದಮ ಬೇಕು ಅಂತಲೇ ಹಾಕ್ತಿರ್ತಾರಲ್ಲ, ಹಾಗಾಗಿ ಸ್ವಲ್ಪ ನನಗೆ ಡಿಸ್ಟರ್ಬ್ ಆದಂಗೆ ಆಗಿಬಿಟ್ಟಿನಿ. ಯಾಕಂದ್ರೆ ನನಗೆ ರಗಡ್ ಅದಾವೆ ರೀ, ಅದನ್ನ ಹೇಳ್ಕೊಳಕ್ಕೆ ಆಗಂಗಿಲ್ಲ. ಯಾಕಪ್ಪ ಅಂತಂದ್ರೆ ಅದು ಸರಿನೂ ಅಲ್ಲ ಅಂಥೇಳಿ ಹೇಳೋಕ್ಕಾಗಂಗಿಲ್ಲ ರೀ. ಈ ವಿಡಿಯೋ ಎಡಿಟಿಂಗ್ ಮಾಡೋತ್ನ್ಯಾಗ ನನ್ನ ಮನಸ್ಸಿನ ಒಂದು ಪರಿಸ್ಥಿತಿ ಹೆಂಗೈತೆ ಅಂತೇಳಿ ಅದು ನನ್ಗನ ಗೊತ್ತೈತಿ. ಬಟ್ ಏನು ಹೇಳೋಕ್ಕಾಗಂಗಿಲ್ಲ. ಸೊ ನೆಗೆಟಿವ್ ಅಂತಂದ್ರೆ ಅದು ಏನೋ ಒಂದು ಅಂದು ಹೋಗ್ಬಿಟ್ಟಿರ್ತಾರಂತ ಸುಮ್ಮನೆ ಇರ್ಬೋದು. ಬಟ್ ತಂಗಿ ಚಾನಲ್ಗೆ ಹೋಗಿ ಏನೋ ಒಂದು ಹಾಕೋದು, ನನ್ನ ಚಾನಲಿಗೆ ಬಂದು ಏನೋ ಒಂದು ಹಾಕೋದು, ಸೇಮ್ ಐಡಿಯಿಂದ ಬರ್ತಾವೆ. ಮತ್ತು ಐಡಿ ಬ್ಲಾಕ್ ಮಾಡಿಟ್ರು ಮತ್ತು ಬೇರೆ ಫೇಕ್ ಐಡಿಯಿಂದನೂ ಬರ್ತಾವೆ. ಹಾಗಾಗಿ ನನಗೆ ಇತ್ತೀಚೆಗೆ ಒಂದಷ್ಟು ಮೆಂಟಲಿ ಸ್ಟ್ರೆಸ್ ಆಗಕತ್ತೈತಿ. ಮತ್ತು ನನಗೂ ಇವಾಗ ಫಿಸಿಕಲಿನೂ ಕೂಡ ನನಗೆ ಸಾಕಷ್ಟು ಬೆನ್ನು ನೋವು ಐತಿ ಫ್ರೆಂಡ್ಸ. ಅದು ಕಿಬ್ಬೊಟ್ಟೆ ನೋವು ಕೂಡ ಇವಾಗ ರೀಸೆಂಟಾಗಿ ಸ್ಟಾರ್ಟ್ ಆಗೈತಿ. ಸೊ ಅದನ್ನೆಲ್ಲ ಇಗ್ನೋರ್ ಮಾಡಿ ಮತ್ತೆ ನಾನು ವೀಡಿಯೋ ಮಾಡ್ತೀನಿ. ವೀಡಿಯೋ ಮಾಡೋದು ಬಿಟ್ರೆ ನನಗೇ ಲಾಸು, ಬರೋ ವ್ಯೂಸು ನೀವು ನೋಡ್ತೀರಿ. ಬಟ್ ಅಷ್ಟರೊಳಗೆ ತೃಪ್ತಿ ಅದೀನಿ ನಾನು, ಸಾಕು. ಎಷ್ಟು ವ್ಯೂಸ್ ಬರ್ತಾವಲ್ಲ ಅಷ್ಟು ವ್ಯೂಸ್ ಬರಲಿ. ಮುಂದೆ ಒಂದಿನ ನನಗೆ ಒಳ್ಳೆ ಟೈಮ್ ಬರುತ್ತಾ, ಮೊದಲಿನ್ಕಿನ್ನ ಇವಾಗ ನನ್ನ ಲೈಫ್ ಸುಧಾರಿಸ್ತೈತಿ, ಇದ್ರಕ್ಕಿಂತ ಮುಂದೆ ಇನ್ನಷ್ಟು ಸುಧಾರಿಸ್ತದ, ಇನ್ನಷ್ಟು ಒಳ್ಳೆ ರೀತಿಯಾಗಿ ನಾನು ಮಾಡ್ಕೋಬೇಕು ನನ್ನ ಲೈಫನ್ನು. ನಾನು ಅದನ್ನು ಹತೋಟಿಯೊಳಗೆ ಇಟ್ಕೊಂಡು ನನ್ನ ಸಂಸಾರ, ನಾನು, ನನ್ನ ಗಂಡ, ನನ್ನ ಮಕ್ಕಳು, ನನ್ನ ಫ್ಯಾಮಿಲಿನ, ನನ್ನ ಪ್ರೀತಿಯಿಂದ ಹಿಡಿತದೊಳಗೆ ಇಟ್ಕೊಂಡು ನನ್ನ ಲೈಫ, ನನ್ನ ಮಕ್ಕಳು, ಅವ್ರ ಭವಿಷ್ಯ ಒಳ್ಳೆ ಸಮೃದ್ಧಿಯಾಗಿ ಆಗಬೇಕು ಅಂತೇಳಿ ಕೇಸಿ ನಾನು ಅಂದ್ಕೊಂಡೀನಿ. ಅದು ಮಾಡೇ ಮಾಡ್ತೀನಿ. ಸೊ ಎಲ್ಲರನ್ನೂ ಖುಷಿಯಾಗಿ ಇಟ್ಕೊಂಡೇ ಇಟ್ಕೊತೀನಿ. ಅವ್ರ ಜೊತೆಗೆ ಅವ್ರ ಖುಷಿ ನೋಡಿ ನಾನು ಕೂಡ ನೆಮ್ಮದಿಯಿಂದ ಖುಷಿ ಖುಷಿಯಾಗಿ ನಾನು ಕೂಡ ಇರ್ತೀನಿ. ಎಲ್ಲರಿಗೂ ಒಂದೇ ಲೈಫ್ ಐತ್ರಿ. ಸೊ ಆವಾಗ್ಲರಂಗೆ ನಾವೇ 100 ವರ್ಷ ಬದುಕೋದು ಅಷ್ಟ್ರದಾಗೈತ್ರಿ, ಹೌದಿಲ್ರಿ? ಹಂಗಾಗಿ ನಮ್ಮ ಲೈಫನ್ನು ನಾವು ಎಂಜಾಯ್ ಮಾಡೋಣ, ಖುಷಿ ಖುಷಿಯಾಗಿರೋಣ. ಓಕೆ ರೀ ಫ್ರೆಂಡ್ಸ.
ಸ್ನೇಹಿತರೆ, ಸದ್ಯಕ್ಕೆ ನೋಡ್ರಿ ನಮ್ಮ ಮನ್ಯಾಗ ಇವತ್ತು ಪಾವ್ ಬಾಜಿ. ಯಜಮಾನ್ರ ಮತ್ತು ನಾಷ್ಟ ಗಿಷ್ಟ ಅದೆಲ್ಲ ಮಾಡೋಕ್ಕಿಂತ ಮುಂಚೆಕನೇ ನನಗೆ ತಲೆಗಿಲ್ಲ ನೋಡ್ರಿ. ಮುಂಜಾನೆ ಮಾರ್ಕೆಟ್ಗೆ ಹೋಗಿ ಬಂದು ನಾಷ್ಟ ಮಾಡಿದರು. ಅದಾದ್ಮೇಲೆ ನಾನು ಎಲ್ಲ ಕಾಯಿಪಲ್ಯ ಅದನ್ನೆಲ್ಲ ಹೋಳಿ ಕುಕ್ಕರ್ ಹಚ್ಚಿನಿ ರೀ, ಆಗಲೇ ಹಚ್ಚಿನಿ, ವೀಡಿಯೋ ಮಾಡೋದಕ್ಕೆ ಹೋಗಲಿಲ್ಲ. ಚಾರ್ಜ ಲಘು ಲಘು ಆಗೋಲ್ಲಾಗೈತ್ರಿ ಯಾಕೆ ನನ್ನ ಮೊಬೈಲ. ಅದಕ್ಕಂತ ಸ್ವಲ್ಪ ಇದು ಈ ಥರ ನೀರು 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 ಉಕ್ಕುತ್ತದ್ರಿ. ಇದು ಎಷ್ಟು ನೀರು ಕಡಿಮೆ ಇಟ್ರೂ ಈ ಥರ ಉಕ್ಕುತ್ತಿದ್ದು. ದೊಡ್ಡ ಕುಕ್ಕರ ಮದುವೆಯಾಗ ಕೊಟ್ಟಿದ್ರಿ ಇದು. ಮದುವೆಯಾಗ ಇಷ್ಟು ದೊಡ್ಡದಾಗೈತೆ ಅಂತೇಳಿ ಇದು ಯೂಸ್ ಮಾಡಂಗಿಲ್ಲ, ನನಗೆ ಬೊಗಣ್ಯಾಗ ಬ್ಯಾಳೆ ಕುದಿಸ್ತೀನಿ ಅಂತೇಳಿ ಮತ್ತು ನಮ್ಮವ್ವ ಆಮೇಲೆ 3 ಲೀಟ್ರ್ ಕೊಟ್ಟಿದ್ದಳ್ರಿ. ಮತ್ತು ಅದನ್ನು ಅದು ಬ್ಲಾಸ್ಟ್ ಅದೆಲ್ಲ ಆಗಿ ಖರಾಬ್ ಐತಲ್ಲ, ಮತ್ತು ಬೇರೆ ತೊಗೊಂಬಂದಿನಿ ನಾನೀಗ. ಇದು ಕುಕ್ಕರ್ ಪಾವ್ ಭಾಜಿ ಮಾಡತ್ನಾಗ ಇದು ಹಚ್ತೀನಿ ರೀ, ಸ್ವಲ್ಪ ಭಾಳ ಅದಾಗುತ್ತಲ್ಲ ಬಾಜಿ, ಇದನ್ನು ನೀಟಾಗಿ ಕುದೀತದ ಅಂತೇಳಿ. ಇದನ್ನು ಮಾಡಿದ ದಿನ ಇದೇ ಹಣೆ ಬರ್ ನೋಡ್ರಿ, ಗ್ಯಾಸ್ ಗೀಸದೆಲ್ಲ ಹಿಂಗೆ ಆಗ್ತದ. ತಳಗಡೆ ನಾನು ಏನು ಮಾಡಿಬಿಡ್ತೀನಿ ಅಂದ್ರೆ ಈ ಥರ ತಾಟಿಟ್ಟಿರ್ತೀನಿ ರೀ ನೋಡ್ರಿ. ಅಂದ್ರೆ ಈ ಥರ ಉಕ್ಕಿನ ತಳಗೆ ಚೆಲ್ಲಿದ್ರೆ ಚೆಲ್ಲತ್ತಂತೇಳಿ. ಒಮ್ಮೆ ನೆನಪಾರು ಬಿಟ್ಟಿದ್ನಿ ಅಂದ್ರೆ ಎಲ್ಲ ಇದು ಸ್ವಲ್ಪ ಡೌನ್ ಅದಲ್ರಿ, ಎಲ್ಲ ಚೆಲ್ಲಿ ತಳಗೆ ಬಿದ್ದು ಬಿಟ್ಟಿರ್ತೈತಿ. ಯವ್ವ, ಅದೇನು ಮಾಡೋಕೆ ಕೆಲಸ ಏನು ಸಣ್ಣ ಪುಟ್ಟ ಅಲ್ಲ ಆಡ್ರಿ, ಅದು ಅಷ್ಟು ಟೈಮ್ ಹಿಡಿತೈತಿ. ರಾತ್ರಿದು ಒಂಚೂರು ಅನ್ನ ಮತ್ತು ಒಂಚೂರು ಸಾರು ಐತಿ. ಯಜಮಾನ್ ಭಾಳ ಊಟ ಮಾಡಲೇ ಇಲ್ರಿ ರಾತ್ರಿ, ಅಲ್ಲೇ ಅದೇ ಇದು ತಿಂದಿನಂತಂದ್ರು. ಕಾಸಿಟ್ಟಿನ ಅದನ್ನು ಸಾರನ್ನ ಸೈಡಿಗೆ ಇಡ್ತೀನಿ. ಮತ್ತೇನು ಮಾಡ್ರಿ, ಗ್ಯಾಸ್ ಕಟ್ಟಿ ಇಲ್ಲೇ ಐತಿ, ನೀವು ಅಂತಿರ್ತೀರಿ ಅಡ್ಗೆನೆಲ್ಲ ಟಚ್ ಮಾಡಬೇಡ್ರಿ ಅಂತೇಳಿ. ಇದು ಆ್ಯಕ್ಚುಲಿ ಗ್ಯಾಸ್ ಕಟ್ಟಿನೇ ಐತಿ. ಮತ್ತು ದೇವ್ರಿಗೆ ಏನು ಮಾಡ್ರಿ, ಬೇರೆ ಕಡೆ ಜಾಗ ಇಲ್ಲ, ಹಂಗಾಗಿ ಇಲ್ಲೇ ದೇವ್ರ ಅನುಕೂಲ ಮಾಡ್ಕೊಂಡೀನಿ. ಇದು ಕುದಿಲ್ರಿ, ಇನ್ನೊಂದು 2 ಸಿಟ್ಟಿ ಬಿಡಲಿ. ಪಾವನ್ ತೊಗೊಂಬಂದಾರ ಯಜಮಾನ್ರು. ಎಲ್ಲ ಆಕಾರ ನೋಡ್ರಿ ಮನಿದು ಹೆಂಗಾಗೈತಿ, ಎಲ್ಲ ಬಾಜಿ ಗಿಜಿ ಅದೆಲ್ಲ ಕಟ್ ಮಾಡಿನಲ್ಲ.
ಸೊ ಪಾವ್ ಭಾಜಿ ಮಾಡಿದ ದಿನ ಅಂತೂ ಈ ಥರ ಆಗತ್ತೆ ನೋಡ್ರಿ ಆಕಾರ ಫ್ರೆಂಡ್ಸ. ಭಾಳ ದಿನ ಆಗಿತ್ತು ಮಾಡಿರಲಿಲ್ಲ. ಯಜಮಾನ್ರಿಗಂತೂ ಚಟಕ್ ಮಟಕ್ ಬೇಕೇ ಬೇಕ್ರಿ, ಏನರ ಏನರ ಮಕ್ಕಳಿಗೆ ನಮಗೂ ಅಂದ್ರೆ ಒಬ್ಬರಿಗೆ ಇಷ್ಟ ಆಯ್ತಪ್ಪ ಅಂದ್ರೆ ಅವ್ರಿಗೋಸ್ಕರ ಮಾಡ್ತೀವಿ, ಎಲ್ಲರೂ ಕೂಡ ಊಟ ಮಾಡ್ತೀವಿ. ಆದ್ರೆ ಭಾಳ ದಿನ ಆಗಿತ್ತಲ್ಲ. ಈ ಕಡೆ ಎಲ್ಲ ಸೊಲ್ಲಾಪುರ ಸೈಡ ಪಾವ್ ಭಾಜಿ, ಮಿಸಳ್ ಪಾವ, ವಡಾಪಾವ ಈ ಥರದ್ದೆಲ್ಲನೂ ಜಾಸ್ತಿ ಮಾಡ್ತಾರೆ. ನಾ ಇಲ್ಲಿಗೆ ಬಂದೇ ಕಲ್ತೀನಿ. ಮೊದಲು ನಮ್ಮ ಊರಾಗಿದ್ದಾಗ ನಾ ಏನೂ ಕಲ್ತಿರಲಿಲ್ಲ ಈ ಥರದ್ದೆಲ್ಲ. ಯಾಕಂದ್ರೆ ಅಲ್ಲಿ ಬರೀ ರೊಟ್ಟಿ, ಪಲ್ಯ, ಪೂರಿ, ಇಡ್ಲಿ, ದೋಸೆ ಇಂಥವೆಲ್ಲ ಜಾಸ್ತಿ ಮಾಡ್ತಿದ್ವಿ. ಬಟ್ ಇವಾಗಂತೂ ನಾನು ಸಖತ್ತಾಗಿ ಮಾಡ್ತೀನಿ, ಎಲ್ಲನೂ ಕೂಡ ಕಲ್ತಿದ್ದೀನಿ. ಸೊ ಎಲ್ಲೆಲ್ಲಿ ಇರ್ತೀವಲ್ಲ ಅಲ್ಲೆಲ್ಲಿ ಹೊಂದ್ಕೊಂಬಿಡ್ಬೇಕು, ಅದು ಹೆಣ್ಮಕ್ಳದ ಒಂದು ಸ್ವಭಾವ ಹೌದಲ್ರಿ.
ಸೊ ಓಕೆ ರೀ, ಇದಾದ್ಮೇಲೆ ನಾನು ವಿಡಿಯೋನ ಕಂಟಿನ್ಯೂ ಮಾಡೋಕ್ಕೆ ಹೋಗಲಿಲ್ಲ. ಒಮ್ಮೆ ನಾನು ಸಾಯಂಕಾಲ ವಿಡಿಯೋನ ಕಂಟಿನ್ಯೂ ಮಾಡಿದೆ. ಸೊ ನಾವು ಒಂದು ಕಡೆ ಹೋಗಿದ್ವಿ ಫ್ಯಾಮಿಲಿ ಎಲ್ಲ ಸೇರಿ. ಎಲ್ಲಿ ಹೋಗಿದ್ವಿ, ಏನು ಹೋಗಿದ್ವಿ ಅಂತೇಳಿ ನೀವು ನೆಕ್ಸ್ಟ್ ವಿಡಿಯೋದೊಳಗನೆ ನೋಡಬೇಕಾಗ್ತದೆ. ಸ್ವಲ್ಪ ಕ್ಯೂರಿಯಾಸಿಟಿ ಇರಲಿ ಅಂತೇಳಿ, ಮತ್ತು ಜಾಸ್ತಿ ಏನಂತೇಳಿ ಎಕ್ಸ್ಪೆಕ್ಟೇಷನ್ ಇಟ್ಕೊಳೋದಕ್ಕೆ ಹೋಗಬೇಡ್ರಿ. ಬಟ್ ಏನೇ ಇದ್ದರೂ ವಿಡಿಯೋ ಬಂದಮೇಲೆ ನೀವು ನೋಡ್ತೀರಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತೀನಿ. Thank you so much, bye.